ಪುಟ್ಟ ಮಕ್ಕಳು ಮನೆಗಿಂತ ಹೆಚ್ಚಾಗಿ ಅಂಗನವಾಡಿಗಳಲ್ಲಿಯೇ ಪಾಲನೆ ಆಗ್ತಾ ಇರುವ ಈ ದಿನಗಳಲ್ಲಿ ಮಕ್ಕಳಿಗೆ ಸಂಸ್ಕಾರ ಕಲಿಸುವಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರ ಪಾತ್ರ ಮಹತ್ವದ್ದು ಅಂತ ಮಡಿಕೇರಿ ನಗರಸಭೆ ಅಧ್ಯಕ್ಷೆ ಕಲಾವತಿ ಹೇಳಿದ್ದಾರೆ. ನಗರದ ರೆಡ್ ಕ್ರಾಸ್ ಭವನದಲ್ಲಿ ಭಾರತೀಯ ರೆಡ್ ಕ್ರಾಸ್ನ ಕೊಡಗು ಘಟಕದಿಂದ ಆಯೋಜಿತ ಮಡಿಕೇರಿ ತಾಲೂಕಿನ ಅಂಗನವಾಡಿಗಳ ಸಾಧಕಿ ಕಾರ್ಯಕರ್ತೆಯರಿಗೆ ಸನ್ಮಾನ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ, ಸಂಸ್ಕಾರ, ಪ್ರೀತಿ, ಬುದ್ಧಿಯನ್ನ ಅಂಗನವಾಡಿಗಳಲ್ಲಿ ಕಾರ್ಯಕರ್ತೆಯರು ಕಲಿಸಬೇಕು. ಅಂಗನವಾಡಿ ಶಿಕ್ಷಕಿಯರು ಮಕ್ಕಳ ಪಾಲಿಗೆ ದೇವರ ಸಮಾನವಾಗಿದ್ದು, ಇಂಥ ಮಕ್ಕಳನ್ನ ಹೆಚ್ಚಿನ ಮಮತೆಯಿಂದ ಬಾಲ್ಯದಲ್ಲಿ ಬೆಳೆಸಬೇಕೆಂದು ಕಲಾವತಿ ಕಿವಿಮಾತು ಹೇಳಿದರು.
ನನಗೆ ಗೊತ್ತಾಯಿತು, ಅವ್ರು ಏನೇ ಇದ್ರು ಬ್ಲಡ್ ಡೊನೇಟ್ ಮಾಡೋದು, ಮತ್ತೆ ಇಲ್ಲಿ ಮಡಿಕೇರಿಲಿ ಏನಾದರೂ ಸಮಸ್ಯೆ ಇದ್ರೆ ಅವ್ರು ಮುಂದೆ ಇರ್ತಾರೆ. ಅದನ್ನು ನೋಡುವಾಗ ನನಗೆ ಇವತ್ತು ತುಂಬ ಸಂತೋಷ ಆಗ್ತದೆ. ಇಂಥವ್ರು ಇರಬೇಕು ನಮ್ಮ ಜೊತೆಗೆ. ನಾವು ಕೌನ್ಸಿಲರ್ ಆಗಿದ್ರು ಇಂಥ ಜೊತೆ ಇದ್ದರೆ ನಮ್ಗೆ ತುಂಬ ಹೆಲ್ಪ್ ಆಗ್ತದೆ. ಏನೇ ಕಷ್ಟ ಇದ್ರೂ ನಾವು ಅವ್ರ ಹತ್ರ ಹಂಚ್ಕೊಂಡು ಎಲ್ಲ ಕೆಲಸಗಳನ್ನು ನಾವು ಸೇರಿ ಮಾಡಿದ್ರೆ ಮಡಿಕೇರಿನ ಸುಂದರವಾಗಿ ಮಾಡ್ಬೋದು. ಯಾರಿಗೊಬ್ರಿಗೆ ಕಷ್ಟ ಇದ್ರೂ ಸೇರ್ಕೊಂಡು ಮಾಡಿದ್ರೆ ಒಳ್ಳೆಯದು. ಮತ್ತು ಅಂಗನವಾಡಿ ಕಾರ್ಯಕರ್ತರಿಗೆ ನಾನು ಒಂದು ಮನವಿ ಹೇಳ್ತೀನಿ ನಿಮಗೆ. ಈಗ ಮಕ್ಕಳನ್ನ ಶಾಲೆಗೆ ತಾಯಿಯಿಂದ್ರ ತಂದು ಬಿಡುವಾಗ ಮಕ್ಕಳು ತಾಯಿಂದ್ರದ್ದು ಇರೋಕ್ಕಿಂತ ನಿಮ್ಮ ಹತ್ರ ಜಾಸ್ತಿ ಇರ್ತಾರೆ. ಅವ್ರಿಗೆ ಒಳ್ಳೆ ಪ್ರೀತಿ, ಒಳ್ಳೆ ಊಟ ಎಲ್ಲ ಕೊಡಬೇಕು. ಯಾಕೆಂದರೆ ರಾತ್ರಿ ಬೆಳಿಗ್ಗೆ ರಾತ್ರಿ ಮಾತ್ರ ಮಕ್ಕಳು ಮನೇಲಿ ಇರ್ತಾರೆ. ಆಗ ಬೆಳಿಗ್ಗೆ ಎದ್ದ ತಕ್ಷಣ ನಿಮ್ಮ ಹತ್ರ ಬಂದು ಮಕ್ಕಳು ಬಂದು ಇರ್ತಾರೆ. ಆಗ ತಾಯಿಂದ್ರ ಇರೋಕ್ಕಿಂತ ನಿಮ್ಮ ಹತ್ರ ಜಾಸ್ತಿ ಮಕ್ಕಳು ಬೆಳೀತಾರೆ. ಆವಾಗ ನಿಮಗೆ ಅವ್ರು ಒಳ್ಳೆ ಬುದ್ಧಿ ಕೊಟ್ಟು, ಒಳ್ಳೆ ಯೋಚನೆ, ಒಳ್ಳೆ ಬುದ್ಧಿಗಳು ಹೇಳಬೇಕು. ಮತ್ತು ಅವರಿಗೆ ಏನೇ ತಪ್ಪು ಹೇಳಿದ್ರು ನೀವು ಒಳ್ಳೆ ಬುದ್ಧಿ ಹೇಳಿದರೆ ಅವರು ಕೇಳ್ತಾರೆ. ನಮಗಿಂತ ತಾಯಿಂದಿರಿಗಿಂತ ನಿಮ್ಮ ಮಾತನ್ನ ಚೆನ್ನಾಗಿ ಕೇಳ್ತಾರೆ. ಟೀಚರ್ ಅಂತ ಹೇಳೋದು ದೇವ್ರ ಸಮಾನ. ಆದ್ದರಿಂದ ನಿಮ್ಗೆಲ್ಲರಿಗೂ ನಾನು ಹೇಳ್ಕೊಳ್ತಾ ಇದ್ದೀನಿ, ಯಾರ ಮಕ್ಕಳು ಬೇರೆ ಅಲ್ಲ, ನಮ್ಮ ಮಕ್ಕಳ ಥರ ನೀವೆಲ್ಲ ಅವ್ರನ್ನ ನೋಡಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ಮಡಿಕೇರಿ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಬಿವೈ ರಾಜೇಶ್ ಮಾತನಾಡಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ರೆಡ್ ಕ್ರಾಸ್ ಸಂಸ್ಥೆಯ ಕಾರ್ಯವೈಖರಿ ಶ್ಲಾಘನೀಯವಾಗಿದೆ. ಕೊಡಗಿನಲ್ಲಿಯೂ ಮಳೆಗಾಲದಲ್ಲಿ ಕಾಳಜಿ ಕೇಂದ್ರದ ಮೂಲಕ ರೆಡ್ ಕ್ರಾಸ್ ನಿರಾಶ್ರಿತರಿಗೆ ನೆರವಾಗುತ್ತಾ ಅಗತ್ಯವಿರುವಲ್ಲೆಲ್ಲ ಕಷ್ಟದವರಿಗೆ ನೆರವಾಗ್ತಾ ಇದೆ ಎಂದರು.
ನೋಡಿದೆ, ಹಲವಾರು ದುರ್ಘಟನೆಗಳು ನಡೆದಾಗ ನಾನು ಕೂಡ ಈ ಸಭಾಂಗಣದಲ್ಲಿ ಬಂದು ಗಂಜಿ ಕೇಂದ್ರಗಳಲ್ಲಿ ಇದ್ದಂಥ, ಆ ಸಮಯದಲ್ಲಿ ಕಷ್ಟದಲ್ಲಿದ್ದಂಥವ್ರನ್ನ ಸಹಾಯ ಮಾಡುವಂಥ ಕೆಲಸನ, ಅಂತ ಆ ರೀತಿಯ ಅನೇಕ ಉತ್ತಮ ಕಾರ್ಯಗಳನ್ನ ರೆಡ್ ಕ್ರಾಸ್ ಸಂಸ್ಥೆ ನಡೆಸ್ಕೊಂಡು ಬಂದಿರುವಂಥದ್ದು. ಬಹುಶಃ ಈ ಸಂಸ್ಥೆ ಇವತ್ತು ಸಮಾಜಕ್ಕೆ ಅನಿವಾರ್ಯ ಅಂತ ಹೇಳೋ ಪರಿಸ್ಥಿತಿಲಿ, ಯಾವುದೇ ದುರ್ಘಟನೆಗಳು ನಡೆದಾಗ, ಯಾವುದೇ ಅಹಿತಕರ ಘಟನೆಗಳು ನಡೆದಾಗ, ಯಾವುದೇ ಜನಾಂಗ ಯಾವ ಇದನ್ನು ನೋಡದೆ ಕೂಡ ಕಷ್ಟದಲ್ಲಿರೋರಿಗೆ ಒಂದು ಸ್ಪಂದನೆ ಕೊಡುವಂಥ ಕೆಲಸವನ್ನ ರೆಡ್ ಕ್ರಾಸ್ ಸಂಸ್ಥೆ ಮಾಡ್ಕೊಂಡು ಬಂದಿದೆ. ನಾನು ವೈಯಕ್ತಿಕವಾಗಿ ಎಲ್ಲರ ಪರವಾಗಿ ಸಂಸ್ಥೆ ಕೂಡ ಶ್ಲಾಘಿಸ್ತೇನೆ. ಬಹುಶಃ ಈ ಕಾರ್ಯಕ್ರಮಕ್ಕೆ ಸನ್ಮಾನ್ಯ ಶಾಸಕರು ನಿನ್ನೆ ರಾತ್ರಿ ಆಲ್ಮೋಸ್ಟ್ 8, 8:30ವರೆಗೂ ಏನು ಬದಲಾವಣೆ ಆಗಿರಲಿಲ್ಲ. ಬಹಳ ತುರ್ತಾಗಿ ಅವರಿಗೆ ಕಣ್ಣೂರಿಗೆ ಹೋಗ್ಬೇಕಾಯ್ತು. ಹಾಗಾಗಿ ನನಗೆ ಕೂಡ ಹೇಳಿದ್ರು, ವಿಷಾದವನ್ನು ಕೂಡ ವ್ಯಕ್ತಪಡಿಸೋ ಬರ್ಲಿಕ್ಕೆ ಆಗಲಿಲ್ಲ ಈ ಕಾರ್ಯಕ್ರಮಕ್ಕೆ ಅಂತ. ಇಂಥ ಒಂದು ಉತ್ತಮ ಕಾರ್ಯಕ್ರಮವನ್ನ ಅವರು ಬಹುಶಃ ಮಿಸ್ ಮಾಡ್ಕೊಂಡು ಅಂತ ಅನ್ಸುತ್ತೆ. ಆದ್ರೂ ಕೂಡ ಬಹುಶಃ ಶಾಸಕರ ಬಗ್ಗೆ ತಮ್ಮೆಲ್ಲರಿಗೂ ಗೊತ್ತಿದೆ. ಅವರೆಲ್ಲರೂ ಎಲ್ಲರೊಟ್ಟಿಗೂ ಎಲ್ಲ ಕನಿಷ್ಠ ಇರುವಂಥ ಜನರ ಜೊತೆ ಇರುವಂಥ ಒಂದು ವ್ಯಕ್ತಿ ಬಹುಶಃ ಡಾಕ್ಟರ್ ಮಂತರ್ಗೌಡರವರು. ಅವರ ಶುಭ ಕೋರಿಕೆಗಳು ಎಲ್ಲ ಸನ್ಮಾನಿತರಿಗೂ ಹಾಗೂ ರೆಡ್ ಕ್ರಾಸ್ ಸಂಸ್ಥೆ ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ಹಾಗೆ ಇವತ್ತು ಇದೊಂದು ಉತ್ತಮದ ಕಾರ್ಯಕ್ರಮವನ್ನ ಬಹುಶಃ ಅಂಗನವಾಡಿ ಕಾರ್ಯಕರ್ತರು ಶ್ರೀಮತಿ ಸವಿತಾ ಕೀರ್ತನ್ರವರ ಒಂದು ವಿಶೇಷ ಆಸಕ್ತಿಯಿಂದ ಇಂಥ ಒಂದು ಕಾರ್ಯಕ್ರಮನ ಆಯೋಜಿಸಿದ್ದಾರೆ. ಅವರಿಗೆ ಕೂಡ ನಾನು ಅಭಿನಂದನೆಗಳು ಹೇಳಕ್ಕೆ ಬಯಸ್ತೇನೆ.
ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಕೊಡಗು ಜಿಲ್ಲಾ ಪ್ರಭಾರ ಸಹಾಯಕ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಮೇಪಾಡಂಡ ಸವಿತಾ ಕೀರ್ತನ್ ಮಾತನಾಡಿ, 1975ರಲ್ಲಿ 100 ಅಂಗನವಾಡಿಗಳು ಕರ್ನಾಟಕದಲ್ಲಿ ಪ್ರಾರಂಭಗೊಂಡಿದ್ದವು. ಮಾಸಿಕ 150 ರೂಪಾಯಿ ವೇತನದಲ್ಲಿ ಪ್ರಾರಂಭವಾದ ಅಂಗನವಾಡಿ ಕಾರ್ಯಕರ್ತೆಯರ ಕೆಲಸ ಈಗಲೂ ಸಕ್ರಿಯವಾಗಿ ಮುಂದುವರೆದಿದೆ. ಈಗ ಸಮಾಜದ ಇತರೆಲ್ಲ ನಾಗರಿಕರಿಗೆ ಎಲ್ಲ ಸೌಲಭ್ಯಗಳು ದೊರಕ್ತಾ ಇದ್ದರೂ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಮಾಸಿಕ ಕೇವಲ 12,000 ರೂಪಾಯಿ ಮಾತ್ರ ವೇತನವಿದೆ. ಅಲ್ಪ ವೇತನದಲ್ಲಿಯೇ ಅಂಗನವಾಡಿ ಕಾರ್ಯಕರ್ತೆಯರು ಜೀವನವನ್ನ ರೂಪಿಸಿಕೊಳ್ಳಬೇಕಾಗಿದೆ ಎಂದರು.
ಅನುಕೂಲತೆಗಳಿದ್ರೂ ಕೂಡ ಅವರ ಸಂಬಳ ಇನ್ನೂ 12,000 ಮಾತ್ರ ಇದೆ. ನಿಜವಾಗ್ಲೂ ಹೇಳಬೇಕು ಅಂತ ಹೇಳಿದ್ರೆ, ಒಂದು ಒಳ್ಳೆ ವ್ಯವಸ್ಥಿತವಾದಂಥ ಒಂದು ಮನೆ ಬಾಡಿಗೆಗೆ ಕೊಡೋಕ್ಕೆ ಎಷ್ಟು ಬೇಕು ಅಂದರೆ 10-12 ಸಾವಿರ ಬೇಕು. ಅಷ್ಟೇ ಸಂಬಳ ನಮ್ಮ ಅಂಗನವಾಡಿ ಕಾರ್ಯಕರ್ತೆಯರದು. ಸರ್ಕಾರ, ಪ್ರತಿ ಸರ್ಕಾರ ಬಂದಾಗ ಏನೆಲ್ಲ ಕೊಡಬೇಕು ಮಕ್ಕಳ ಏಳಿಗೆಗೋಸ್ಕರ, ಆರೋಗ್ಯಕ್ಕೋಸ್ಕರ, ಪೌಷ್ಟಿಕತೆಗೋಸ್ಕರ ಏನೆಲ್ಲ ಮಕ್ಕಳಿಗೆ ಕೊಡಬೇಕು ಅದನ್ನು ಕೊಡ್ತಾ ಇದ್ದಾರೆ. ಆದರೆ ನಾವಿಲ್ಲಿ ಗುರುತಿಸ್ತಿರೋರು ಯಾರನ್ನ ಅಂತ ಹೇಳಿದ್ರೆ, ಸರ್ಕಾರದಿಂದ ಬಂದಿರುವಂಥ ಹಣದ ಜೊತೆಗೆ ಸಮುದಾಯದಿಂದ, ದಾನಿಗಳಿಂದ, ಗ್ರಾಮ ಪಂಚಾಯಿತಿಗಳಿಂದ, ನಗರಸಭೆಗಳಿಂದ ಮತ್ತು ಪೋಷಕರಿಂದ, ಫಲಾನುಭವಿಗಳಿಂದ ಮಕ್ಕಳಿಗೆ ಮತ್ತಷ್ಟು ಅನುಕೂಲತೆಗಳನ್ನು ಕಲ್ಪಿಸ್ಕೊಳ್ಳೋಕ್ಕೆ ಮುಂದಾಗಿರುವಂಥ ಒಂದು ಉತ್ತಮವಾದ ಮನಸ್ಥಿತಿಯನ್ನು ಇರುವಂಥ ಅಂಗನವಾಡಿ ಕಾರ್ಯಕರ್ತೆಯರನ್ನ. ಯಾಕೆಂತ ಹೇಳಿದ್ರೆ, ಅವರಿಗೆ 10-12 ಸಾವಿರ ಕಡಿಮೆ ಸಂಬಳ ಇದ್ರೂ ಕೂಡ ಅವರು ತಮಗಿಂತ ತಮ್ಮ ಮಕ್ಕಳನ್ನ, ಅಂದರೆ ತಮ್ಮ ಮಕ್ಕಳು ಅಂದರೆ ಇಲ್ಲಿ ಅವರು ಮೊದಲನೇ ತಾಯಿನೇ ನಾನು ಹೇಳೋದು. ಈಗ ಮೇಡಮ್ ಹೇಳಿದ್ರಲ್ಲ, ಬೆಳಗಿಂದ ಸಂಜೆವರೆಗೂ ನೀವೇ ಇರ್ತೀರ ಅಂತ. ಮುಂಚೆ ಎಲ್ಲ ತಾಯಿಯೇ ಮೊದಲನೇ ಗುರು ಅಂತ ಹೇಳ್ತಾ ಇದ್ವಿ. ಆದರೆ ಈಗ ನಾನು ಹೇಳ್ತೀನಿ, ಅಂಗನವಾಡಿ ಕಾರ್ಯಕರ್ತೆಯರೇ ತಾಯಿಗೆ, ಮಕ್ಕಳಿಗೆ ಮೊದಲನೇ ಗುರು. ಅವರು ತಮ್ಮ ಮಕ್ಕಳಿಗೆ ಏನೆಲ್ಲ ಯೋಚನೆ ಮಾಡ್ತಾರೆ, ಅದನ್ನೆಲ್ಲ ಯೋಚನೆ ಮಾಡೋದಕ್ಕೆ ನಾನೊಂದು ಅವರಿಗೆ ಒಂದು ವಿಚಾರಗಳನ್ನು ತಿಳಿಸಿದಾಗ, ಶೇರ್ ಮಾಡಿದಾಗ, ಮೇಡಮ್ ನನಗೆ ಎಕ್ಸ್ಟ್ರಾ ಕೆಲಸ ಕೊಡ್ತಿದ್ದಾರೆ ಅಂತ ಯಾವತ್ತೂ ಅಂದ್ಕೊಳ್ಳಿಲ್ಲ. ಅವ್ರ ಮುಖದಲ್ಲಿ ಅದು ಯಾವತ್ತೂ ಕಾಣಲಿಲ್ಲ. ನಾವು ಇಷ್ಟರಲ್ಲೇ ಮಾಡಬೇಕಾ, ಪೌಷ್ಟಿಕ ಆಹಾರ ಸಿಗುತ್ತೆ, ಆರೋಗ್ಯ ಇಲಾಖೆಯಿಂದ ಚುಚ್ಚುಮದ್ದು ಕಾರ್ಯಕ್ರಮವನ್ನು ಮಾಡ್ತೀವಿ. ಆಯಿತು, ಸ್ಕೀಮ್ಸ್ಗಳು ಬರುತ್ತೆ, ಸ್ಕೀಮ್ಸ್ಗಳು ಕೊಡ್ತೀವಿ. ಅರಿವು ಕಾರ್ಯಕ್ರಮಗಳು ಬರುತ್ತೆ, ಅರಿವು ಕಾರ್ಯಕ್ರಮಗಳು ಕೊಡ್ತೀವಿ. ಇಷ್ಟೇ ಸರ್ಕಾರ ಅಥವಾ ಇಲಾಖೆ ನಿಗದಿಪಡಿಸಿರುವಷ್ಟೇ ನಾವು ಕೆಲಸ ಮಾಡಬೇಕಂತ ಅವ್ರನ್ನ ಕೇಳಿ ಅವ್ರಿಗೊಂದು ಮೋಟಿವೇಶನ್ ಕೊಟ್ಟಾಗ ನಾವು ಕೇಳೋದ್ರಲ್ಲಿ ಏನಿದೆ? ನಾವು ಯಾರನ್ನೂ ಬೆಗ್ ಮಾಡೋದು ಬೇಡ, ಆದರೆ ಕೇಳೋಣ.
ರೆಡ್ ಕ್ರಾಸ್ ಕೊಡಗು ಸಭಾಪತಿ ಬಿಕೆ ರವೀಂದ್ರ ರೈ ಮಾತನಾಡಿ, ರೆಡ್ ಕ್ರಾಸ್ ಸಂಸ್ಥೆಯು ಜಾಗತಿಕವಾಗಿ ಅತ್ಯಂತ ಮಹತ್ವದ ಸಾಮಾಜಿಕ ಸೇವಾ ಸಂಸ್ಥೆಯಾಗಿದ್ದು, ಜಗತ್ತಿನ ಎಲ್ಲೇ ಆದರೂ ಶಾಂತಿ ಸ್ಥಾಪನೆಯಲ್ಲಿ ಬಹುಮುಖ್ಯ ಪಾತ್ರ ವಹಿಸುತ್ತಾ ಬಂದಿದೆ ಎಂದರು.
ಇನ್ನೊಂದು ಕಡೆ ಆಸ್ಟ್ರಿಯಾ. ಯುದ್ಧ ಆಗ್ತಾ ಇರ್ತದೆ. ಯುದ್ಧ ಆಗ್ತಾ ಇರುವಾಗ ಸತತವಾಗಿ ಒಂದು 15 ದಿನಗಳ ಕಾಲ ಯುದ್ಧ ನಡೀತಾ ಇರ್ತದೆ. ಈ ಯುದ್ಧ ನಡೀತಾ ಇರುವಾಗ ಅಂದರೆ ಆಗ ಈಗ ಇದ್ದ ವ್ಯವಸ್ಥೆ ಆಗ ಇರಲಿಲ್ಲ. ಯುದ್ಧ ಅಂದರೆ ಆನೆಗಳು, ಕುದುರೆಗಳ ಮುಖಾಂತರ ಯುದ್ಧಗಳು ನಡೀತಾ ಇತ್ತು. ಆ ಯುದ್ಧಗಳು ನಡೆದು ಎಷ್ಟೋ ಜನರು ಯುದ್ಧದಲ್ಲಿ, ಯುದ್ಧ ಸೈನಿಕರು ಯಾಕೆಂದ್ರೆ ಅಲ್ಲಲ್ಲೇ ಬಿದ್ದಿರ್ತಾರೆ, ಗಾಯದಿಂದ ಬಿದ್ದಿರ್ತಾರೆ, ಮರಣ ಹೊಂದಿರ್ತಾರೆ. ಆಗ ಈ ಸಮಯದಲ್ಲಿ ನಮ್ಮ ಜಿನ್ ಆಂಡ್ರಿ ಡಿನಾಟೋ ಎಂಬ ಒಬ್ಬ ವರ್ತಕ ಅಲ್ಲಿ ನಡ್ಕೊಂಡು ಹೋಗ್ತಾ ಇರ್ತಾನೆ. ಅದನ್ನ ನೋಡ್ತಾನೆ. ಇದೆಲ್ಲ ಅಂದ್ರೆ ಕೈದಿಗಳೆಲ್ಲ, ಅಂದ್ರೆ ಈ ಯಾರ್ಯಾರು ಇದ್ದಾರೆ ಸೈನಿಕರಲ್ಲಿ ಹೋರಾಡಿ ಇರ್ತಾರೆ, ಅವರೆಲ್ಲ ಜೀವನ್ ಮರಣ ಪರಿಸ್ಥಿತಿಯಲ್ಲಿ ಎಲ್ಲ ಬಿದ್ದು ನರಳಾಡ್ತಾ ಇರ್ತಾರೆ. ಆಗ ಇವನಿಗೆ ಅಂದ್ರೆ ಇದಕ್ಕೆ ಏನಾದ್ರೂ ಒಂದು ನಾವು ಹೆಲ್ಪ್ ಮಾಡ್ಬೇಕಲ್ಲ ಎನ್ನುವ ನಿಟ್ಟಿನಲ್ಲಿ ಅವನೇನ್ ಮಾಡ್ತಾನೆ, ಆಗ ಇದ್ದಂತ ಎತ್ತಿನ ಗಾಡಿಗಳ ಸಹಾಯದಿಂದ ಎಲ್ಲ ಚರ್ಚ್ಗಳಿರ್ಬೋದು, ಪ್ರಾರ್ಥನಾ ಮಂದಿರಗಳಿದೆ, ಎಲ್ಲೆಲ್ಲಿ ಹೋಗಿಬಿಟ್ಟು ಅವ್ರನ್ನ ತಕೊಂಡು ಹೋಗಿ ಅವರಿಗೆ ಸಹಾಯ ಮಾಡುವಂತ, ಅವರಿಗೆ ಚಿಕಿತ್ಸೆ ಮಾಡುವಂತ ವ್ಯವಸ್ಥೆಯನ್ನು ಅವ್ನು ಮಾಡ್ತಾನೆ. ನಂತರ ಈ ದಿನಗಳಲ್ಲಿ ಏನಾಗ್ತದೆ ಅಂದ್ರೆ ಅವ್ನು ಮಾಡ್ತಾ ಹೋಗ್ತಾನೆ, ಇದಕ್ಕೆ ಏನಾದ್ರೂ ಒಂದು ಪರಿಹಾರ ಕಂಡುಹಿಡಿಬೇಕು ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಇದೇ ಒಂದು ಜಿನಿವಾ ಒಂದು ಆ ಒಂದು ಬುಕ್ ಬರೀತಾನೆ. ಬುಕ್ ಬರೆದು ಅದರಲ್ಲಿ ಯಾವ ಯಾವ ರೀತಿಯಲ್ಲಿ ಇದು ಮಾಡ್ಬೋದು ಅಂತ ಹೇಳ್ಬಿಟ್ಟು ಅದನ್ನ ಜಿನಿವಾ ಒಪ್ಪಂದದ ಪ್ರಕಾರ ಆ ಒಂದು, ಯಾಕೆಂದ್ರೆ ಒಂದು ಮೀಟಿಂಗ್ ಇದನ್ನ, ಯಾಕೆಂದ್ರೆ ಈ ಜಿನ್ ಆಂಡ್ರಿ ಡುನಾಟೋ ಎಂಬವನ್ನು ಕೂಡ ಆ ಒಂದು ಸಂಸ್ಥೆಗೆ ಸೇರಿಸ್ಕೊಂಡು ಒಂದು 5 ಜನರ ಕಮಿಟಿ ಮಾಡಿ ಜಿನಿವಾ ಒಪ್ಪಂದದ ಮುಖಾಂತರ ಇದನ್ನ ಒಂದು ಕಾರ್ಯಗತಗೊಳಿಸಬೇಕಾಯ್ತದೆ. ಆಗ ಒಂದು ಕೇವಲ 10-14.
ರೆಡ್ ಕ್ರಾಸ್ ಉಪಾಧ್ಯಕ್ಷ ಅನಿಲ್ ಹೆಚ್ಟಿ ಮಾತನಾಡಿ, 6 ವರ್ಷದೊಳಗಿನ ಮಕ್ಕಳ ಆರೋಗ್ಯ ಪೌಷ್ಟಿಕ ಮಟ್ಟವನ್ನು ವೃದ್ಧಿಸುವುದು, ಮಗುವಿನ ದೈಹಿಕ, ಮಾನಸಿಕ ಮತ್ತು ಸಾಮಾಜಿಕ ಬೆಳವಣಿಗೆಗೆ ಭದ್ರ ಅಡಿಪಾಯವನ್ನು ಹಾಕುವುದು, ಮಕ್ಕಳಲ್ಲಿ ಸಾವು, ಅನಾರೋಗ್ಯ, ಅಪೌಷ್ಟಿಕತೆ, ಶಾಲೆ ಬಿಡುವಿಕೆಯನ್ನು ಕಡಿಮೆಗೊಳಿಸುವುದು ಸೇರಿದಂತೆ ತಾಯಂದಿರಿಗೆ ತಮ್ಮ ಮಕ್ಕಳ ಆರೋಗ್ಯ ಮತ್ತು ಪೌಷ್ಟಿಕತೆ ಅಗತ್ಯಗಳನ್ನು ಸರಿಯಾಗಿ ನೋಡಿಕೊಳ್ಳುವ ಸಾಮರ್ಥ್ಯವನ್ನು ಹೆಚ್ಚಿಸುವುದು ಅಂಗನವಾಡಿ ಕಾರ್ಯಕರ್ತೆಯರ ಕೆಲಸವಾಗಿದೆ. ಈ ನಿಟ್ಟಿನಲ್ಲಿ ಮಕ್ಕಳ ಸರ್ವತೋಮುಖ ಬೆಳವಣಿಗೆಗೆ ಶ್ರಮಿಸ್ತಾ ಇರುವ ಅಂಗನವಾಡಿ ಕಾರ್ಯಕರ್ತೆಯರನ್ನ ಈ ದಿನ ಗುರುತಿಸಲಾಗಿದೆ ಎಂದರು. ರೆಡ್ ಕ್ರಾಸ್ ಪ್ರಧಾನ ಕಾರ್ಯದರ್ಶಿ ಎಂ ಧನಂಜಯ್ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.